ಮಗ, ಆಫೀಸ್ಗೆ ಹೋಗಿಲ್ವಪ್ಪ? ಇಲ್ಲ ಕಣಪ್ಪ, ಆಮೇಲೆ ಹೋಗ್ಬೇಕು, ಒಂದು ಸ್ವಲ್ಪ ಲೇಟಾಗಿ ಹೋಗೋದು ಅಂದ್ಬಿಟ್ಟು. ಸರಿ ಸರಿ, ಆಯಿತು. ನೀನು ಹೋಟ್ಲಿಗೆ ಹೋಗಿಲ್ವಾ? ಹೋಗಿಲ್ಲ ಕಣಪ್ಪ, ನೆನ್ನೆಯಿಂದನೂ ಪಾತ್ರೆ ಗುಡ್ಡೆ ಹಾಕಿವ್ನಿ, ಆ ಪಾಟಿ ಪಾತ್ರೆ ಬಿದ್ದಾವೆ. ಇವಳು ನಿಮ್ಮ ಅವ್ವ ಯಾಕೆ ಕಣ್ಣೆ ನೆನ್ನೆ ಸಂಜೆಯಿಂದನೂ ಮೇಕ್ ಎದ್ದಿಲ್ವಲ್ಲ ಮನ್ಗವಳೆ. ಓ, ಯಾಕಪ್ಪ, ಯಾಕೆ ಹುಷಾರಿಲ್ವಾ? ಏನೋ ಕಾಣೆ ಕಣಪ್ಪ, ನಾವೇನು ಹೇಳವ, ಅದೇನು ಅವ್ರ ಪ್ರಾಬ್ಲಮ್ ಅವ್ರಿಗೆ ಅರ್ಥ ಬೇಕು. ನೆನ್ನೆ ಮಧ್ಯಾಹ್ನ ಯಾಕೋ ತಲೆ ಸುತ್ತದೆ ಅನ್ಕೊ ಬಂದ್ಬಿಟ್ಲು. ಈಗ ನೋಡಿದ್ರೆ ಎದ್ದೇ ಇಲ್ಲ ಇನ್ನೂ. ಇನ್ನು ನೆನ್ನೆ ಮಧ್ಯಾಹ್ನದವೆಲ್ಲ ಹಂಗೆ ಬೆಳಗೋ ಬಿದ್ದವೆ. ಪಾತ್ರೆ ಗೀತ್ರೆ ಬೆಳಗೋರು ಯಾರಿದ್ದಾರು? ನಾನು ಗಂಡಸು, ನಾವೆಲ್ಲ ಬೆಳ್ಕೊಂಡು ಕೂತ್ಕೊಳಕ್ಕದ ನನಗೆ ಹಾಕಿಲ್ಲ. ನನಗೆ ಏನಾರು ಮಾಡಲಿ ಹೋಗು, ನಾವು ಎಷ್ಟು ಮಾಡಿದ್ರು ಅಷ್ಟೇ ಕಂತೆ ತಗೆ. ಏನತ್ತಾಗೆ ಆರ್ಕೆ ಮೂರ್ಕೆ ಬರೀ ಹುಷಾರು ತಪ್ಪೋದು, ಹುಷಾರು ತಪ್ಪೋದು, ಹುಷಾರು ತಪ್ಪೋದು, ಬರೀ ಇದೇ ಆಗೋಯ್ತು ಹೇಳ್ದು ಕತೆ. ಏನು ಕತೆ ಕಾಣೆಕರ, ಸುಮ್ಮನೆ ಯಾವ ಬಡಿಯೋದಂಗೆ ಬೇಕು ಅನ್ಸ್ಬಿಟ್ಟದೆ. ಅಪ್ಪ, ಸುಮ್ಮನೆ ಇರು ನೀನು, ಇದಕ್ಕೆ ಗಾಡಿ ನೀನು ಜೀವಕ್ಕಾಗ್ದರೆ ನೀನು ಏನು ಮಾಡೋಕ್ಕದು? ಆದರೆ ಮಾಡು, ಆಗದ್ರೆ ಇರಪ್ಪ ಸುಮ್ಮನೆ. ನೀನು ಯಾಕಪ್ಪ ತಲೆಗೆಡ್ಸ್ಕೊಂಡು? ಆಳ್ ಬಡಿಯೋದಂದು ಏನು ಇಲ್ದ ಹೋಗಿದ್ರೆ ಆರಾಮಾಗೆ ಇರ್ಬೋದಾಯ್ತು ಕಣಪ್ಪ. ಸಾಲ ಮಾಡ್ಕೊಬಿಟ್ಟಿವಲ್ಲ, ಬೇಡ ಅಂದರೆ ನಾನು ಬಡ್ಕೊಂಡೆ ನಾನು, ಯಪ್ಪ ಪಟೇಲಪ್ಪನ ಮನೆ ತಗೊಳ್ಳೋದು ಬೇಡ ಕಣವ ಅಂತ ಹೇಳಿದ ಮಾತನ್ನೇ ಕೇಳಲಿಲ್ಲ. ಸುಮ್ಮನೆ ಒಳ್ಳೆ ಸುಮ್ಮ ತಲೆ ತಿನ್ನೋದತ್ತಾಗೆ ನಮಗೆ. ಅಪ್ಪ, ತಕೊಂಡಿದ್ದು ಏನಾಯ್ತು, ಸುಮ್ಕಿರು. ಮನೆ ಚೆನ್ನಾಗಿಲ್ವಾ? ಅಲ್ಲಕಲ, ನಾವು ಯಾರು ಅಲ್ಲಿ ಹೋಗೂ ಇಲ್ಲ, ಸುಮ್ಮನೆ ಮನೆ ಬಿದ್ದದೆ, ಪಾಳು ಬಿದ್ದದೆ. ಅದಕ್ಕೆ ಯಾಕೆ ತಗೋಬೇಕಾಗಿತ್ತು ಮನೆಯ? ಯಾರನ್ನಾರು ಬಾಡಿಗೆ ಯಾರನ್ನಾರು ನೋಡ್ಲ ಮಗ, ಇಲ್ಲ ಒಂದು ಬೋಗೆ ಗೀಗೆ ಕಾರೆ ಹಾಕ್ಬಿಡೋದ. ಅದೇ ದುಡ್ಡು ತೆಗೆದು ಸಾಲ ತೀರಿಸ್ಬಿಟ್ಟು ಅಲ್ಲಿ ಗಂಟು ಸುಧಾರಿಸ್ಕೊಂಡು ನಾವು ದುಡ್ಡು ಜೋಡಿಸ್ಕೊಂಡು ಸಾಲ ತೀರ್ಸೋದ ಅಂದರೆ ಅದನ್ನೂ ಬೇಡ ಅಂತೀಯ ನೀನು. ಅದೇನೋ ಕಾಣಕನಪ್ಪ, ಮನೆ ಹೆಸ್ರು ಎತ್ತರು ಸಾಕು, ಯಾರು ಬರೋಕೆ ಒಪ್ಪಕ್ಕಿಲ್ವಲ್ಲ, ಯಾಕಪ್ಪ? ಅದೇನು ನಾವೇನಪ್ಪ ಹೇಳವು, ಏನು ಹೇಳೋದ? ಅದೇನೋ ಆ ಕಾಲದಲ್ಲಿ ಮಗ, ಅದೇ ಪಟೇಲಪ್ಪರ ಊರನ್ನ ಆ ಕಾಲದಲ್ಲಿ ಮನೆ ಹಿಂದ್ಗಡೆ ಬಾವಿ ಇಲ್ವಾ, ಆ ಬಾವಿ ಒಳಗೆ ಯಾರೋ ಮನೆ ಕೆಲಸದೊಳನ್ನ ವಯಸ್ಸು ಸರಿ ಇತ್ತಿತ್ತಿಲ್ಲ ಪಟೇಲಪ್ಪರ. ಅಯ್ಯ ಇದ್ನಲ್ಲ, ಅವನು ಸರಿ ಇತ್ತಿತ್ತಿಲ್ಲ ಕಣಪ್ಪ. ಅವನು ಮನೆ ಕೆಲಸದೊಳಗೆ ಏನೋ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಇನ್ನು ಜನ ಗೊತ್ತಾಗೋಯ್ತದೆ ಅಂದ್ಬಿಟ್ಟು ಬಾವಿ ಒಳಗೆ ಹಾಕವ್ರೆ. ಅದು ಹಂಗೆ ದಯ್ಯ ಆಗದೆ ಅನ್ಕೊಂಡು ಹೆದ್ರ್ಕತ್ತಾರೆ ಕಲ ಮಗ. ಅದೇ ನನಗೆ ಒಂಥರ ಅನುಮಾನ ನನಗೆ. ಅಲ್ಲ ಕಣಪ್ಪ, ಅವೆಲ್ಲ ಮೂಢನಂಬಿಕೆ ಅಲ್ವಪ್ಪ? ಆ ಮೂಢನಂಬಿಕೆಗಳನ್ನ ಕಟ್ಕೊಂಡು ಕೂತ್ಕೊಳಕ್ಕದ? ಲವ್, ಅಮಾಸೆ ಮೇಲೆ ಮನೆ ಹಿಂದ್ಗಡೆ ದಿನ ಹೊರ್ಚ್ಕೊಂಡಂಗದಂತೆ ಕಲ ಮಗ. ನನಗೆ ಇವೆಲ್ಲ ವಿಷಯ ಗೊತ್ತಾಗಿದ್ದು ಮನೆ ತಕಂದ್ಮೇಲೆ, ಇಲ್ಲಾಂದ್ರೆ ಯಾವ ಬಡ್ಡಿದ ತಕತ್ತಿದ್ದ ಅಂದ್ಕಡೆ ನಾನು. ಪಟೇಲಪ್ಪನ್ಗೆ ಏನಪ್ಪ ದರೋದು ಅಂತ ದರೋದು ಏನು, ನಮಗೆ ಮಾರಾಕದ್ನಲ್ಲ ಅಂತ ನಾನು ಹಂಗೂ ನನಗೆ ಅನುಮಾನ ಬತ್ತು. ಅವ್ರಿಗೆ ಬೇಕಾದಂಗೆ ಕುಳ ಅವರು, ಕೋಟಿ ಕುಳ ಅವರು ಮನೆ ತಕೋ ಅಂತ ಬಲವಂತ ಮಾಡಿದ್ರು ಅಂದರೆ ಅಲ್ಲೇ ಅರ್ಥ ಮಾಡ್ಕೊಂಡು ನೀನು ಏನೋ ಅದೇ ಅಂತ ನನಗೆ ಅನ್ನಿಸ್ತು. ಇವಳು ನಿಮ್ಮ ಅವ್ವ ನಿಮ್ಮ ಅಜ್ಜಿ ಕೇಳಬೇಕಲ್ಲಪ್ಪ. ಅದೇ ಹೆಂಗಸ್ರು ಮಾತು ಕೇಳೋಕೆ ಹೋದ್ರೆ ಅದೇ ಹಿಂಗೆ ಆಗೋದು ಮತ್ತೆ. ಅವ್ರ ಮಾತು ಕಟ್ಕೊಂಡು ತಗೊಬಿಟ್ಟು ಇವತ್ತು ಆ ಮನೆ ಒಳಗೆ ಹೋಗಕ್ಕೆ ಹಾಕಿಲ್ಲಕಲ್ಲ ಮಗ. ಹೇಳ್ತೇನೆ ನೀನು, ನಿನ್ಗೆ ಇಷ್ಟ ಆದದಪ್ಪ ಮನೆ ಒಳಗೆ ಹೋಗಕ್ಕೆ? ಹೇಳ ಮಗ. ಏ, ನನಗೆ ಇಷ್ಟ ಆಯ್ಕಿಲ್ಲ, ನನಗೆ ಅದು ಏನ ಕಣಕನಪ್ಪ. ಅಲ್ಲಿ ಹೋದ್ರು ಸಾಕು ಒಂಥರ ಹಿಡ್ಕೊಂಡು ತೊಳ್ದಂಗೆ ಆಯ್ತದೆ. ನನಗಂತೂ ಒಂಚೂರು ಇಷ್ಟ ಆಯ್ಕಿಲ್ಲ ಅಲ್ಲಿ ಹೋಗೋಕೆ. ಅಲ್ಲಿ ಹೋದ್ರೆ ಒಂಥರ ಆಯ್ಕಿಲ್ಲ ಮಗ. ಒಂದು ಕೆಲಸ ಮಾಡೋದ, ಪಟೇಲಪ್ಪವ್ರಿಗೆ, ಪಟೇಲಪ್ಪರೇ ನಾವು ಎಷ್ಟು ಕೊಟ್ಟಿದ್ದು ಅಷ್ಟು ಕೊಟ್ಬಿಡಿ ದುಡ್ಡ, ನಮಗೇನಾದ್ರ ಮೇಲೆ ಹೆಚ್ಚಿಗೆ ಬಿಡ್ಬೇಕಾದ್ರೆ ಒಂದು 2 ಲಕ್ಷ ಇಟ್ಕೊಂಡೇ ಕೊಡಿ, ನಿಮ್ಮ ಮನೆ ನೀವು ತಗೊಳ್ಳಿ ಅಂತ ಹೇಳ್ಬಿಡೋದ. ಯಾಕೋ ನನಗೆ ಅಲ್ಲಿ ಆಯ್ತಿಲ್ಲ ಕಲ ಮಗ. ಯಾರೇ ಒಪ್ಪರ್ಲ, ಯಾರೇ ಒಂದು ಬಾಡಿಗೆಗೆ ಬರೋಕೆ ಒಪ್ಪರ್ಲ.
ಬಾಡಿಗೆಯವರು ಮನೆ ನೋಡೋಕ್ಕೆ ಅಂತ ಹೋಗ್ತಾರೆ, ನೋಡ್ಬಿಟ್ಟು ಬೇಡ ಅಂದ್ಬಿಟ್ಟು ಬರ್ತಾರೆ. ಆ ಮನೆ ಏನಾಗಿದ್ದಪ್ಪ, ಚೆನ್ನಾಗಿರೋ ಮನೆಗೆ ಬರೋಕಿಲ್ಲ ಅಂದರೆ ಅಲ್ಲೇ ಅರ್ಥ ಮಾಡ್ಕೋ ಅದೇನೋ ತೊಂದರೆ ಅದೇ ಅಂತ. ಹ್ಞೂ ಕಣಪ್ಪ, ಅದೇನೋ ಕಾಣೆ, ನೋಡೋದು ಬಿಡು, ಹಂಗೆ ಅನ್ನಕ್ಕಾಯ್ತದ ಅದಕ್ಕೇನಂತೆ. ಅವರೆಲ್ಲ ಕೇಳದವ್ನ ಮಾತಾ ನೋಡದ.
ಮಾವ ರೀ, ಬನ್ನಿ ತಿಂಡಿ ತಿನ್ನಿವ್ರಿ. ಮಾವ, ಮಕ ತೊಳ್ಕೊಂಡ್ರಾ?
ತೊಳ್ಕೊಳ್ಳೋದ ತಾಡವ, ನಿಮ್ಮ ಅತ್ತೆ ಇದ್ಲಾ?
ಮಾವ, ಅತ್ತೆ ಮಲಗಿದ್ದಾರೆ ಮಾವ, ಎದ್ದೇ ಇಲ್ಲ.
ಓ ಹೋಗವತ್ತಾಗೆ, ಯಾಕೆ ಹಿಂಗೆ ಮನ್ಗಿದ್ದಾಳು? ಎದಲ್ಸಕಾರ ಎದಲ್ಸ್ ಮಗ, ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಆ ಮಾವ, ನಾನೇ ಕರ್ಕೊಂಡು ಹೋಗೋಣ ಅಂತಾನೆ ಹೇಳ್ದೆ. ಎದಳಿ ಅತ್ತೆ ಅಂದ್ರೆ ಸುಸ್ತು ಸುಸ್ತು ಅಂತ ಇದ್ದಾರೆ.
ತಿಂದಾನೆ ಬಿತ್ಕೊಂಡ್ರೆ ಇನ್ನೇನಾದದಂತೆ? ಸುಸ್ತಾಗ್ದಾನೆ ಸುಸ್ತಾಗ್ದಾನೆ ಇನ್ನೇನಾದದು? ಹ್ಞೂ, ಏನು ಬುದ್ಧಿ ಕಲ್ತಿದ್ದಾಳ ಕಾಣೆ, ಸುಸ್ತಾಗ್ದಾನೆ ಇನ್ನೇನಾದದವ? ಅಪ್ಪ ಸುಮ್ಮನಿರು, ಜೀವ ಕಾಯ್ಕಿಲ್ವೇನೋ ನೀನಕ್ಕೆ ಕೈಯ ಕೈಯ ಅಂದಿಯೇ. ಲಕ್ಷ್ಮಿ ಹೇಳ್ಸು, ನಾನು ಕರಿತೇನೆ ಅಂತ ಈಗ.
ಹಾ ಸರಿ ಮಧು, ಹೇಳ್ತೀನಿ. ಅತ್ತೆ ಅತ್ತೆ ಎದಳಿ ಅತ್ತೆ, ನೋಡಿ ಹಾಸ್ಪಿಟ್ಲಿಗೆ ಹೋಗೋಣ ಹೇಳಿ. ಅಯ್ಯೋ ಹಾಕಿಲ್ಲ ಕಣವ, ಸುಸ್ತು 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 ಹಸಿ ಸುಸ್ತಾಯ್ತಲ್ಲ ಕಣ್ ಮಗ. ಅತ್ತೆ, ನೀವು ಇವಾಗ ಸುಸ್ತು ಅಂತ ಮಲ್ಕೊಂಡ್ರೆ ಇನ್ನೂ ಜಾಸ್ತಿ ಸುಸ್ತಾಗುತ್ತೆ ಹೊರತು ಸರಿ ಆಗುತ್ತಾ? ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅಲ್ವಾ ಸರಿ ಆಗೋದು? ಹೇಳಿ ಅತ್ತೆ. ನೋಡಿ ಮಧುನು ಅಲ್ಲೇ ಇದ್ದಾರೆ, ಕರಿತಾ ಇದ್ದಾರೆ, ಬನ್ನಿ ಹೊರಗಡೆ ಬನ್ನಿ, ಸ್ವಲ್ಪ ಗಾಳಿ ಬೀಸ ಕುತ್ಕೋಬೋದಲ್ವಾ? ಮಾದೇವ ಇನ್ನೂ ಕೆಲ್ಸಕ್ಕೆ ಹೋಗಿಲ್ವವ? ಇಲ್ಲ ಅತ್ತೆ, ಹೋಗಿಲ್ಲ, ಬನ್ನಿ. ಹ್ಞೂ ಸರಿ ನಡಿ.
ಅವ್ವ ಅದಕ್ಕವ ಯಾಕೆ ಹುಷಾರಿಲ್ವಾ?
ಅಯ್ಯೋ ಮಗ, ಯಾಕೋ ಆಯ್ತೇನೆ ಇಲ್ಲ ಕಣಪ್ಪ. ನಾನು ಬೆಳಿಗ್ಗೆ ಚೆಂದಾಗಿ ಎದ್ದಿ ತಡುವ ಮನೆಯೆಲ್ಲ ಸಾರ್ಸಿತ್ತಿಲ್ಲ ಹೊಸ ಮನೆ ಅನ್ಕೊಂಡು ಹೋಗಿ ಪಟೇಲಪ್ಪನ ಮನೆಯೆಲ್ಲ ಚೆಂದಾಗಿ ಸೀಟಿ ಗುಡಿಸಿ ಎಲ್ಲಾನು ಮಾಡ್ಬಿಟ್ಟು ಬಂದ. ಬಂದ್ಬಿಟ್ಟು ಅಪ್ಪ ಇನ್ನು ಗಿಂಜಾಡ್ತದೆ ಅಂದ್ಬಿಟ್ಟು ಹೋಟ್ಲು ಹೋಗಿ ಪಾತ್ರೆ ಗೀತ್ರೆ ಎಲ್ಲ ಬೆಳಗ್ದೆ. ಮಧ್ಯಾಹ್ನ ಆಯ್ತಾ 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 ಯಾಕೋ ಕಣೇ ತಲೆ ತಿರುಗು ಜಾಸ್ತಿ ಆಗೋಯ್ತು ಕಲ ಮಗ. ಆಯ್ಕೆ ಅನ್ಕೊಂಡು ಬಂದ್ಬಿಟ್ಟೆ ನಾನು. ಬಂದು ಮನೆ ಕಂಡಳದು ಹೆಂಗೆ ಮನೆ ಕಣ್ಣು ಕಾಣೆ ಕಣ್ ಮಗ. ಅಯ್ಯಪ್ಪ, ಜೀವಕ್ಕೆ ಆಯ್ತು, ತಲೆ ಸುತ್ತು ಸುಸ್ತು ಸಂಕಟ ಹೆಂಗೆಂಗೋ ಆಯ್ತಾ ಕುಂತದೆ ಕಣಪ್ಪ.
ಜೀವಕ್ಕೆ ಹಾಕಿಲ್ಲ ಅಂದಮೇಲೆ ಹಾಸ್ಪಿಟ್ಲಿಗೆ ರಶ್ಮಿ ಜೊತೆ ಹೋಗ್ವೆ ನೀನು. ನಾನು ರಾತ್ರಿ ಆಲೇ 12 ಗಂಟೆ ಆಗಿತ್ತು, ಅಷ್ಟಕ್ಕೆ ಎಲ್ಲ ಮನಗಿದ್ರಲ್ಲ. ನಾನು ಏನು ಯಾರನ್ನ ಕೇಳಿ ಸುಮ್ಮನೆ ಹೋಗಿ ನಿದ್ದು ಬತ್ತಿತ್ತು, ಹೋಗಿ ಮನೆಗೆ ಹೋಗ್ಬಿಟ್ಟೆ. ರಶ್ಮಿನೂ ಹೇಳ್ಸ್ನೇ ಇಲ್ಲ ನಾನು. ಏನು ಅಲ್ಲೇ ಊಟ ಮಾಡ್ಕೊಂಬಂದಿದ್ನಲ್ಲ ಅಂದ್ಬಿಟ್ಟು ಅವಳು ಹೇಳ್ಸ್ರು ಹೇಳೋಳೇನೋ ಹುಷಾರಿಲ್ಲ ಅಂದ್ಬಿಟ್ಟು. ನೀನು ಆಗ್ಲಿಲ್ಲ ಅಂದಕ್ಷಣ ಹೋಗ್ಬಿಡ್ಬೇಕನ್ನವ, ಮೊದಲು ನಿನಗೆ ಲೋ BP ಗೊತ್ತಾಯ್ತು ನಿನಗೆ.
ಹಂಗೂ ಒಂದು ಸೋಕ್ಲು ತಗೊಂಡಕ್ಕಲ್ಲ ಮಗ, ಸುಮಾರ ಕಮ್ಮಿ ಆಗುತ್ತೆ ಅನ್ಕೊಂಡು ಸುಮ್ಮನೆ ಹಾಗೆ ಆರೋಗ್ಯ ಮನೆ ಕಣ್ಣ ಕಮ್ಮಿ ಆಗದಿರ್ಬೇಕ. ಸಂಜೆ ಮೇಲೆ ಕ್ಲಿನಿಕ್ಗೆ ಬರ್ತಾರಲ್ಲ ಡಾಕ್ಟ್ರು, ತೋರ್ಸ್ಕೊಳಕಾಯ್ತದೆ ಅಂತ ನಿದ್ದೆನೇ ಬಂದ್ಬಿಟ್ಟು ಮನೆಗೆ ಆಗ್ಬಿಟ್ಟಿನಿ ಕಣ್ಮಗ. ಸಾಕಾದಂಗೆ ಆಯ್ತಲ್ಲ ಅದಕ್ಕೆ ಈಗ ತಲೆ ತೆಗ್ದು ತೂದು ಎಸ್ತಂಗೆ ಆಯ್ತಾ ಕುಂತದೆ.
ಒಲೆ ರೆಡಿ ಆಗೋಲೆ, ಹೋಗ್ಬಿಟ್ಟು ಬರೋದು ಹಾಸ್ಪಿಟ್ಲಿಗೆ. ನೋಡಲಿ ಏನು ಬಿದ್ದು ಬೆಳಗೋ ಗಿಳ್ಗೋವೆಲ್ಲ ಹಂಗೆ ಬಿದ್ದವೆ.
ನಿನ್ ತಿಥಿ ಬೇಡ ಹೋಗಿ ಸುಮ್ಮನೆ ನನ್ ಕೋಪ ತೋರಿಸ್ಬೇಡ ನನಗೆ. ನನ್ನ ಜೀವಕ್ಕೆ ಆಯ್ಕಿಲ್ಲ ಅಂತ ನಾನೇ ಸಾಯ್ತಾ ಕುಂತೀನಿ ನೋಡು. ನೋಡ್ಲ ಮತ್ತೆ ಯಾಕ್ಲೆ ಹೊಟ್ಟೆ ಉರ್ಸ ನೀನು? ಅಯ್
ತಿಥಿ ಮಾಡ್ಬಿಡ್ಬೇಕಂತ ಬಿಡವ, ನಾನು ತಿಥಿ ಹಾಕೊಂಡು ನಿನ್ಗೆಲ್ಲಿ ನೆಮ್ಮದಿದ್ದದು? ಅಲ್ಲ, ನೆನ್ನೆ ದಿವಸದಿಂದನೂ ರಾತ್ರಿ ಎಲ್ಲಿ ಹೋಟ್ಲನ್ನೇ ತೆಗಿನಿಲ್ಲ ನಾನು. ಬೆಳಗೋವೆ ಬೆಳಗಿಲ್ವಲ್ಲ, ಏನು ಹೋಟ್ಲು ತೆಗಿನಿ, ಎಲ್ಲ ಮುಸುರುಗಟ್ಕೊಂಡು ಕೂತವೆ. ನನ್ಗೆ ಆಯ್ಕಿಲ್ಲ ಕಣವ ನಮಗೆ, ಅದೇನಾರ ಅಲ್ಲಿ ತಗೆ, ನಮಗೂ ಸಾಕಾದಂಗೆ ಆಗ್ಬಿಟ್ಟದ ನಮಗೆ ತಗೆ.
ಕಷ್ಟ ಸುಕ್ತಾನಲ್ಲ ಕಂದ್ಬಿಡು ನೀನು, ನಿನ್ ಕಷ್ಟ ಸುಕ್ತಾನಲ್ಲ ನೀನು. ನೀನು ಹೇಗೆ ಬೆಂಕಿ ಕಂದ ನೀನು ಬೇಕು ಅಂತ ಮನಗಿದ್ರೆ ನೋಡ್ಲ ಮಗ ಹೆಂಗ್ ಹೊಟ್ಟೆ ಉರ್ಸನು ಅಂತ.
ಹೆಂಗದ ನೋಡು.
ಅವ ಸುಮ್ಮನಿರವ, ಆಯಿತು ಸುಮ್ಕಿರ ನಡಿಯವ. ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರ್ಸ್ಕೊಟ್ಟ ನಡಿ.
ನೀನು ಕೆಲ್ಸಕ್ಕೆ ಹೋಗಿಲ್ವಪ್ಪ?
ಇಲ್ಲಕತ್ ನಡಿ, ರಜಾಕತ್ ಇವತ್ತು, ನಾನೇ ಕರ್ಕೊಬತ್ತೀನಿ ನಡಿ. ಮೊದಲು ಕರ್ಕೊಂಡೋಗಿ ತೋರಿಸ್ಲಾ. ಒಳ್ಳೆ ಏನು ಸರಿ ಟೈಮ್ಗೆ ಟೈಮ್ ಟೈಮ್ಗೆ ಉಣ್ಣದ ತಿನ್ನೋದನಕಿಲ್ಲ. ಒಳ್ಳೆ ಸಾಯ್ತಾಳೆ ಏನ ಸಾಯಂಗೆ. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನಿಮ್ದಾಗಿರ್ಬೇಕು. ಅದು ಇದು ಮನ್ಸು ಕಚ್ಕೊಳ್ಳೋದು ಜಾಸ್ತಿ ಕಲ. ಅವ್ವ ಹೋಗಿ ತೋಟದ ಮನೇಲಿ ಕೂತಾಳಲ್ಲ ಅನ್ಕೊಂಡು ಅದನ್ನ ಹಂಗೆ ಯತ್ನೆ ಹಾಕೊಂಡು ಕೂತಾಳೆ. ಅದಕ್ಕವ ಏನು ಯಾರು ಹೋಗು ಅಂತ ಹೇಳಿದ್ರೆ ಅಜ್ಜಿಗೆ ನೀನು ಯಾಕೆ ತಲೆ ಕೆಡ್ಸ್ಕೊಬೇಕು ನೀನು?
ಅಯ್ಯೋ ಹೋಗು, ಯಾರಿಗೆ ಎಷ್ಟು ಮಾಡಿದ್ರು ಚೇನ್ಸ್ಕೊಳ್ಳೋ ತಪ್ಪನಿಲ್ಲಕಂತ ಅಲ್ಲ ಮಗ. ಅಲಕಲ್ಲ ಮಗ, ನಿನ್ನ ಕಣ್ಣು ಮಟ್ಟಿಗೆ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ವಲ್ಲ, ಅವಳಿಗೆ ಏನು ಕಮ್ಮಿ ಮಾಡಿದೆ ನಿಮ್ಮ ಅಜ್ಜಿಗೆ? ನಮ್ಮನ್ನ ಹಿಂಗೆ ದೂರಿಸ್ತಾರಲ್ಲ, ಸರಿ ಜನಗಳು ಹೊಸಿ ಆಡ್ಕೊತಾ ಇದ್ದಾರಲ್ಲ. ಯಾವ ಬದುಕು ಯಾವ ಬಾಳಿದಿರ್ತಾನೆ, ನಾವು ಅಮ್ಮನ ಒಬ್ಳಿಗೆ ಇಟ್ಟು ಮಾಡಿ ಇಕ್ಕಕ್ಕೆ ಹೇಗೈತೆ ಇಲ್ಲ, ಇಟ್ಟಾಕಕ್ಕೆ ಹೇಗೈತೆ ಇಲ್ಲ ಅಂತ ನಮ್ಗೆ ಮುಂದ್ಗಡ್ಲೆ ನಮ್ಗೆ ಆಗ್ದಾದ್ರು ಮಾತಾಡಿದಾಗ ನಮ್ಗೆ ಹೆಂಗೆ ಅನ್ಸತ್ಲ ಮಗ? ನಿಮ್ಮ ಅಪ್ಪನೂ ನಿಮ್ಮ ಅಪ್ಪಂಗೆ ಅಂತದೆ, ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಹೋಟ್ಲಿಗೆ ಬರೋರೆಲ್ಲ ಕೇಳ್ತಾರೆ ಕಲ್ಲ, ಯಾಕಮ್ಮ ಅಮ್ಮನಲ್ಲಿ ಇರ್ಸಿದಿರಿ, ಯಾಕೆ ಹಂಗೆ ಇರ್ಸಿದಿರಿ ಅಂತ. ಅವ್ರು ಮಾಡೋ ಮಾತು, ಅವ್ರು ಆಡೋ ಮಾತುಗಳು ಕಂಡು ಬರೋಕಿಲ್ಲ ಜನಗಳಿಗೆ. ಅವ್ರ ಅವ್ರು ಮಾಡೋ ಇದು ನಾವು ಇಟ್ಟಾಗ್ತಾ ಇಲ್ಲ ಅನ್ನೋದು ಮಾತ್ರ ಕಂಡು ಬರ್ತದೆ. ಹೋಗು, ಭಾಳ ಬೇಜಾರಾಗ್ಬಿಟ್ಟದೆ ಕಲ ಮಗ ನನಗೆ.
ಜನಗಳ ಬಗ್ಗೆ ನೀನು ತಲೆಗೆಡ್ಸ್ಕೊಂಡು ಜನ ಯಾವ್ದಕ್ಕೆ ಮಾತಾಡಕ್ಕಿಲ್ಲ. ಒಳ್ಳೆದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ. ಸುಮ್ ಕುತ್ಕವ ನೀನು, ಒಳ್ಳೆ ಆಡ್ವೆ ನೀನು. ಏ ನಡಿಯದ್ದೆ, ಸುಮ್ಮನೆ ಹಾಸ್ಪಿಟ್ಲ್ಗೆ ಓಟ್ ಬರೋದು ನಡಿಯವ. ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ಕರ್ಕೊ ಹೋದಿಲ್ಲ ನೀನೇ. ನಾನು ನೋಡ್ತೀನಿ, ಅಲ್ಲಿ ಹೋಟ್ಲ್ ತಕ ಹೋಯ್ತೀನಿ ವಸಿಯ. ಅದೇನು ನೋಡ್ತೀನಿ, ಒಂಚೂರು ಟೀ ಕಾಫಿ ಏನಾರು ಕಾಯಿಸ್ಕೊಡ್ತೀನಿ. ಹ್ಞೂ ಹೋಗು, ರಜಾ ಕತೆ ಹೋಗ್ಬಿಟ್ಟು ನಾನು ಅದು ಇದು ಮಾಡ್ತೀನಿ. ಹೋಗು, ನಾಷ್ಟ ಮಾಡ್ಕೊ ಹೋಗಪ್ಪ. ಅಯ್ಯೋ, ಯಾವ ನಾಷ್ಟ ಕಟ್ಕೊಂಡು ಏನು ಆಗಪ್ಪ? ಮನೆ ಒಳಗೆ ನೆಮ್ಮದಿನೇ ಇಲ್ಲ ಅಂದಮೇಲೆ ಯಾವ ನಾಷ್ಟ ಕಟ್ಕೊಂಡು ಏನು?
ಓ, ನನ್ನ ಜೀವಕ್ಕೆ ಆಗದವ್ರು ಬಂದು ಬೆಳಗ್ಬಿಟ್ಟು ತೊಳೆದ್ಬಿಟ್ಟು ಬಂದ್ಬಿಟ್ಟಿದ್ರೆ ಆಗ ನಿಂಗೆ ನೆಮ್ಮದಿ ಸಿಕ್ಬಿಡೋದು. ಜೀವಕ್ಕೆ ಆಯ್ಕಿಲ್ಲ, ನಾನು ಏನು ಮಾಡೋದು ನಾನು? ಅಯ್ಯ, ಇದೊಳೆ ತೀಟೆ ಜಗಳ ಆಯ್ತು ನಿಂದು.
ಅಯ್ಯೋ ಅಯ್ಯೋ, ನೀನು ಬರ್ನೇ ಬೇಡ ಇರು. ಏನು ನಿನ್ನಿಂದ ಏನಲ್ಲಿ ಬೆಳ್ಕರಿಕಿಲ್ಲ ನಿನ್ನಿಂದ. ಓದ್ತೋದ್ಕು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು ಅಂದ್ರೆ ಹಾಕಿಲ್ಲ ಇವಳಿಗೆ.
ಹ್ಞೂ, ತಿನ್ಕಂತ ಹೋಗು, ಇನ್ನೂ ಉಂಡನ ಹಸ್ಕೊಂಡಿದ್ದಾನೆ.
ಸುಮ್ಕಿರಪ್ಪ ನೀನು. ನೀನು ಊರಿಗೂ ಸರಿಲ್ಲ, ನೀನು ಬೇರೆ ಮಾತಾಡುವೆ ಅಲ್ಲಿ. ಏನಾರು ಮಾಡ್ಕೊಳ್ಳಿ ಹೋಗಪ್ಪ, ನಮ್ಗೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.